ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ತೋಮೇರ್ಪಾಳ್ಯ ಗ್ರಾಮದಲ್ಲಿ ಪಶುಪಾಲನೆ ಇಲಾಖೆ ಮತ್ತು ಪಶುವೈದ್ಯಕೀಯ ಇಲಾಖೆಯ ವತಿಯಿಂದ ಅತಿ ಹೆಚ್ಚು ಹಾಲು ಕರೆಯುವ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ, ಅಂದರೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಹಸುಗಳಲ್ಲಿ ತೋಮೇರ್ಪಾಳ್ಯ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಜ್ಞಾನಪ್ರಕಾಶ್ ರವರ ಹಸುವು ಅತಿ ಹೆಚ್ಚು ಹಾಲು ಕರೆದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿತ್ತು.
ವಿಜೇತರಾದಂಥವರು ಪ್ರಥಮ ಬಹುಮಾನ ಜ್ಞಾನ ಪ್ರಕಾಶ್ ಲೂರ್ದು ಸ್ವಾಮಿ ತೋಮೇರ್ಪಾಳ್ಯ. ಇವರ ಹಸು ಎರಡು ಟೈಮಿಂದ 23.88 ಕೆಜಿಯಷ್ಟು ಹಾಲನ್ನು ಕರೆದಿದೆ. ಅವರಿಗೆ ಪ್ರಥಮ ಬಹುಮಾನವನ್ನು ವಿತರಿಸಬೇಕು ಅಂತ ನಮ್ಮ ಉಪನಿರ್ದೇಶಕರಾದಂಥ ಡಾಕ್ಟರ್ ಹನುಮೇಗೌಡ ಸರ್ ಕೇಳ್ಕೊತೇನೆ. ಇವರು 10,000 ರೂಪಾಯಿಗಳ ನಗದು ಬಹುಮಾನವನ್ನು ಕೂಡ ಪಡೆದುಕೊಂಡಿದ್ದಾರೆ. ಆದರೆ ನೇರವಾಗಿ ಸರ್ಕಾರದಿಂದ ನಗದು ಬಹುಮಾನ ಕೊಡಲಿಕ್ಕೆ ಪ್ರಾವಿಷನ್ ಇಲ್ಲ. ಅದನ್ನು ನಾವು ಅವರ ಒಂದು ಖಾತೆಗೆ ನಾವು ಅದಾದ್ಮೇಲೆ, ಇದು ಕಾರ್ಯಕ್ರಮ ಆದ ನಂತರ ಜಮೆ ಮಾಡ್ತೇವೆ. ಎರಡನೇ ಬಹುಮಾನ ಮದಲೈ ಮುತ್ತು ಸಂತ್ಯಾಗು. ಇವರ ಹಸು 19.26 ಕೆಜಿ ಹಾಲನ್ನು ಕರೆದಿದೆ. ಅವರು ವೇದಿಕೆಗೆ ಬಂದು ಬಹುಮಾನ ಸ್ವೀಕರಿಸಬೇಕು. ಬಹುಮಾನ ವಿತರಣೆಯನ್ನ ಅಧ್ಯಕ್ಷರು ಮತ್ತು ಇತರ ಗಣ್ಯರು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಇವರು 7,500 ನಗದು ಬಹುಮಾನವಾಗಿ ಪಡೆದುಕೊಂಡಿದ್ದಾರೆ ಈ ಒಂದು ಸ್ಪರ್ಧೆಯಲ್ಲಿ. ಅಲ್ಲೇ ಇನ್ನು ಮೂರನೇ ಬಹುಮಾನ ನಿತ್ಯ ವೈಫ್ ಆಫ್ ನವೀನ್ ಕುಮಾರ್ ಪುಷ್ಪಪುರ. ಇವರು ಪಕ್ಕದ ಊರಿನವರಾಗಿದ್ರು ಕೂಡ ಆಟೋದಲ್ಲಿ ಬಹಳ ಉತ್ಸುಕರಾಗಿ ತಮ್ಮ ಹಸುವನ್ನು ಒಂದು ಸ್ಪರ್ಧೆಗೆ ತಂದು ಇವತ್ತು ಹಾಲು ಕರೆಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೂರನೇ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. 14.
ನಮ್ಮ ಕರ್ನಾಟಕ ಸರ್ಕಾರದಿಂದ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ. 5 ರೂಪಾಯಿ ಪ್ರತಿಯೊಬ್ಬರಿಗೂ, ಒಳ್ಳೆ ಹಾಲನ್ನು ಹಾಕೋದು, ಪರಿಶುದ್ಧವಾದ ಹಾಲನ್ನು ಹಾಕಂತ ಪ್ರತಿಯೊಬ್ಬರಿಗೂ 5 ರೂಪಾಯಿ 1 ಲೀಟರ್ಗೆ ಕೊಡ್ತೀವಿ. ಇದು ಈ ನಮ್ಮ ಸರ್ಕಾರದಲ್ಲಿ ಜುಲೈ ತನಕ ಎಲ್ಲ ವರ್ಗದವ್ರಿಗೂ ಆಗಿದೆ. ಮತ್ತು ಸೆಪ್ಟೆಂಬರ್ ತನಕ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ 5 ರೂಪಾಯಿ ಸಂದಾಯ ಆಗಿದೆ. ಅದಲ್ಲದೆ ಈಗ ಸರ್ಕಾರ ಮತ್ತೆ ಹಾಲನ್ನ ದರನ ಒಂದು ಸ್ವಲ್ಪ ಏರಿಸ್ಬೇಕು ಅಂತಿದ್ದಾರೆ. ಮೊನ್ನೆ ಒಕ್ಕೂಟದಲ್ಲೂ ತೀರ್ಮಾನ ಆಗಿದೆ. ಈ ಸದ್ಯದಲ್ಲೇ ಈ ವಾರ ಅಥವಾ ಮುಂದಿನ ವಾರದೊಳಗಡೆ ಒಂದು ಆದೇಶನೂ ಬರುತ್ತೆ. ಏನಂತಂದ್ರೆ ನಿಮಗೆ 1 ರೂಪಾಯಿ ಅಥವಾ 1 ರೂಪಾಯಿ 10 ಪೈಸೆನ ನಿಮ್ಮ ರೇಟನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಹಾಲು ಒಕ್ಕೂಟದಿಂದ. ಮತ್ತು ಇದರ ಜೊತೆಗೆ ನಮ್ಮಲ್ಲಿ ಒಳ್ಳೆ ಈಗ ಎಲ್ಲ ಹಸುಗಳಿಗೂ ಜಾನುವಾರುಗಳಿಗೂ ಜೀವ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ನಾವು ಎಲ್ಲ ಹೇಳಿದೀವಿ. ಡೈರಿನಲ್ಲೂ ಮಾಡಿಸ್ತಾ ಇದ್ದಾರೆ. ನಮ್ಮ ಸರ್ಕಾರದಿಂದ ಒಂದು ಸ್ವಲ್ಪ ಅನುದಾನ ಬರುತ್ತೆ, ಅದರಲ್ಲೂ ನಾವು ಮಾಡಿಸ್ತಾ ಇದ್ದೀವಿ. ಮತ್ತೆ ಒಳ್ಳೆ ಫೀಡ್ಸ್ ಕೊಡಬೇಕು, ಒಂದು ಫೀಡ್ ಕ್ವಾಲಿಟಿ ಬಹಳ ಕಡಿಮೆ ಇದೆ ಅಂತ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಿದ್ರು ರೈತರು. ಅದಕ್ಕೆ ಚರ್ಮಗಂಟು ರೋಗ ಇರ್ಬೋದು, ಕಾಲ್ಬಾಯಿ ಜ್ವರ ಇರ್ಬೋದು, ಮತ್ತೆ ಕಂದು ರೋಗ. ನೀವು ಅಬಾರ್ಷನ್ ಆಗುತ್ತೆ, ಕಂದಾಕುತ್ತೆ ಅಂತ ಏನು ಹೇಳ್ತೀವಿ, ಅದಕ್ಕೆ ಮೂರು ಕಾಯಿಲೆಗಳಿಗೂ ನಮ್ಮ ತಾಲೂಕಿನಲ್ಲಿ 95% ನಾವು ಲಸಿಕಾ ಕಾರ್ಯಕ್ರಮನ ಹಮ್ಮಿಕೊಂಡು ಯಶಸ್ವಿಯಾಗಿ ಸಾಧಿಸಿದ್ವಿ. ಈಗ ಜೊತೆಗೆ ನಮ್ಮಲ್ಲಿ ಜಾನುವಾರು ಗಣತಿನೂ ನಡೀತೆ. ಈ ಗಣತಿನೂ ಬಹಳ ಮುಖ್ಯ. ಯಾಕೆಂದ್ರೆ ನಮ್ಮ ಜನಗಳು ಜಾನುವಾರುಗಳು ಎಷ್ಟಿದೆ ಅದ್ರ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಸರ್ಕಾರ ರೂಪಿಸ್ಲಿಕ್ಕೆ ಇದು ಜಾನುವಾರು ಗಣತಿ ಬಹಳ ಮುಖ್ಯ. ನಿಮಗೆ ಈಗ ಅದರಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೇಳ್ತೀವಿ, ಅವರು ಯಾವ ಜನಾಂಗಕ್ಕೆ ಸೇರಿದ್ದಾರೆ, ಎಲ್ಲಿವರೆಗೆ ಓದಿದ್ದಾರೆ.
ಕರುಗಳನ್ನ ಸಾಕ್ತಾ ಸಾಕ್ತಾ ಈಗ ಇಲ್ಲಿ ಬಂದು ಪ್ರಥಮ ಬಹುಮಾನ ಪಡೆದಿರೋಂಥ ಒಂದು ಹಸು ಕೂಡ ನಾನು ಅವ್ರಿಗೆ ಇನ್ಸಮಿನೇಷನ್ ಮಾಡಿ, ಅವ್ರ ಹಸುಗಳಿಗೆ ಇನ್ಸಮಿನೇಷನ್ ಮಾಡಿ, ಆ ಕರು ಹುಟ್ಟಿದಾಗ ಅದನ್ನ ಸಾಕಿ ಅದೇ ಪ್ರಥಮ ಬಹುಮಾನ ಪಡೆದಿದೆ. ಇಲ್ಲಿ ಅವರೇನು ಬೆಲೆ ಕೊಟ್ಟು ಎಲ್ಲಿಂದನೂ ತಂದಿಲ್ಲ. ಅವರು ಅದನ್ನ ಉತ್ತಮ ರೀತಿಯಲ್ಲಿ ಆ ಕರುನ ಬೆಳೆಸಿ ಇವತ್ತು 10ರಿಂದ 12 ಲೀಟ್ರು, 13 ಲೀಟ್ರ್ ಕೊಡೋಂಗೆ ಅದನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದಾರೆ. ಅದಕ್ಕೆ ಹೆಚ್ಚು ವಯಸ್ಸು ಆಗಿರಲಿಲ್ಲ. ಅದಕ್ಕೆ ಸರ್ ಅವರು ಹೇಳಿದ್ರು ಅವರು ಒಳ್ಳೆ ಮಾದರಿ ಅಂತ. ಅದೇ ರೀತಿಯಲ್ಲಿ ಇನ್ನು ಅನೇಕರು ಈ ಭಾಗದಲ್ಲಿ ಅದೇ ರೀತಿಯಾಗಿ ನಮ್ಮ ಸಂಘದ ಅಧ್ಯಕ್ಷರಾದ ಜ್ಞಾನಪ್ರಕಾಶ್ ಅವರ ರೀತಿಯಲ್ಲಿ ಅನೇಕರು ಇಲ್ಲಿ ಒಳ್ಳೆ ಉತ್ತಮವಾದ ರೀತಿಯ ಹಸುಗಳನ್ನ ಸಾಕಿ ಅದನ್ನ ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ. ಅವರ ಪರವಾಗಿ ಹೇಳಬೇಕಾದ್ರೆ ಒಂದೇ ಒಂದು ಮಾತು, ನಮ್ಮಲ್ಲಿ ಹುಟ್ಟುವಂಥ ಕರುಗಳನ್ನ DD sir ಆಗಲೇ ಹೇಳಿದ್ರು, ಕರುಗಳನ್ನ ಸಾಕೋದ್ರಲ್ಲಿ ನಾವು ಉತ್ಸಾಹ ಪಡಿಸ್ತೀವಿ, ಪ್ರೋತ್ಸಾಹ ಪಡಿಸ್ತೀವಿ ಅಂತ. ಹೈನುಗಾರಿಕೆಯಲ್ಲಿ ನಮಗೆ ಸಿಕ್ಕುವಂಥ ಲಾಭ ಬರೀ ಹಾಲಲ್ಲಿ ಮಾತ್ರ ಲಾಭ ಸಿಕ್ಕುತ್ತೆ ಅಂತ ಅನೇಕರು ತಿಳ್ಕೊತಾರೆ. ಆದರೆ ಕರುಗಳ ಸಾಗಾಣಿಕೆ ತುಂಬ ಮುಖ್ಯ ಅನ್ನೋದನ್ನ ಇಲ್ಲಿ ಜ್ಞಾನಪ್ರಕಾಶ್ ಅವ್ರ ಜೊತೆಯಲ್ಲಿ ನಮ್ಮ ಗ್ರಾಮದಲ್ಲಿರುವಂಥ ಅನೇಕ ಹಾಲು ಉತ್ಪಾದಕ.